Welcome back to my YouTube channel friends. ನಾನಿವತ್ತು ನಿಮ್ಮ ಜೊತೆ ಆಲೂಗೆಡ್ಡೆ ಕಬಾಬನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಆಲೂಗಡ್ಡೆನ ನಾಲ್ಕು ಆಲೂಗಡ್ಡೆ ತೊಗೊಂಡು ಅದನ್ನು ಈ ಥರ ಕ್ಯೂಬಾಗಿ ಕಟ್ ಮಾಡಿ ಅದನ್ನು ಸ್ವಲ್ಪ ಬಾಯ್ಲ್ ಮಾಡಿ ಇಟ್ಟಿದ್ದೀನಿ. ಅದಕ್ಕೆ ಒಂದು ಎಂಟು ಬೆಳ್ಳುಳ್ಳಿ ಜಜ್ಜಿಟ್ಟಿದ್ದೀನಿ, ಹಾಫ್ ಲೆಮನ್ ಹಾಗೆ ಚಿಕನ್ ಕಬಾಬ್ ಪೌಡರ್ನ ಇಟ್ಕೊಂಡಿದ್ದೀನಿ. ಇಲ್ಲಿ ಆಯಿಲ್ನ ಬಿಸಿಗಿಟ್ಟಿದ್ದೀನಿ. ಇವಾಗ ಇಲ್ಲಿ ಇದಕ್ಕೆ ಕಸೂರಿ ಮೇಥಿ ಹಾಗೆ ಆಯಿಲು, ಲೆಮನ್ ಜ್ಯೂಸು ಮತ್ತು ಕಬಾಬ್ ಪೌಡರ್ ಇದನ್ನೆಲ್ಲ ಹಾಕಿ ನಾನು ಗಟ್ಟಿಯಾಗಿ ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿ ಎತ್ತಿಟ್ಕೊಳ್ತೀನಿ. ಈ ರೀತಿ ಬೆಂದಿರೋಂಥ ಆಲೂಗಡ್ಡೆಗಳಿಗೆ ಅದನ್ನು ಮಿಕ್ಸ್ ಮಾಡಿ ಅದನ್ನು ಫ್ರೀಝರಲ್ಲಿ ಒಂದು ಹಾಫ್ ಆನ್ ಅವರ್ ಇಟ್ಟಿದ್ದೆ. ಇವಾಗ ಆಯಿಲಲ್ಲಿ ನಾನು ಒಂದೊಂದೇ ಕ್ಯೂಬ್ಗಳನ್ನ ತೆಗೆದು ಇದರಲ್ಲಿ ಆಯಿಲಲ್ಲಿ ಹಾಕ್ತಾಯಿದ್ದೀನಿ. ಇದು ಆಯಿ ಆಲೂಗಡ್ಡೆ ಏನಾಗಿದೆ ಅಂದರೆ ಆಲ್ರೆಡಿ ನಾವು ಆಫ್ ಬಾಯ್ಲ್ ಮಾಡಿರೋದ್ರಿಂದ ಇದನ್ನು ತುಂಬ ಬೇಯಿಸ್ಬೇಕಂತ ಏನಿಲ್ಲ. ಹಾಗೆ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿನ, ಬರೀ ಬೆಳ್ಳುಳ್ಳಿ, ಇದು ಶುಂಠಿ ಏನು ಬೇಕಾಗಿಲ್ಲ, ಬರೀ ಬೆಳ್ಳುಳ್ಳಿನ ಚೆನ್ನಾಗಿ ಪೇಸ್ಟ್ ಮಾಡಿ ಹಾಕೋದ್ರಿಂದ ಇದ್ರ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಕಬಾಬ್ ಅಂತ ಹೇಳ್ತಾರಲ್ಲ, ಅದೇ ಥರ ಟೇಸ್ಟ್ ಬರುತ್ತೆ. ವೆಜಿಟೇರಿಯನ್ಗೆ ಇದೊಂದು ಹೇಳಿ ಮಾಡಿಸಿದಂಥ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಇದನ್ನು ನೀವು ಒಂದು ಸಲ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂತು ಅಂತ ಹೇಳೋದನ್ನು ಮರಿಬೇಡಿ. ನಾನಿಲ್ಲಿ ಆಯಿಲಲ್ಲಿ ಒಂದೊಂದೇ ಕ್ಯೂಬ್ಗಳನ್ನ ಹಾಕ್ತಾಯಿದ್ದೀನಿ. ಇದನ್ನು ಎರಡೂ ಕಡೆಯೂ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಟೇಸ್ಟ್ ಅಂತೂ ತುಂಬಾ ಸೂಪರಾಗಿರುತ್ತೆ. ಮಕ್ಕಳಂತೂ ಕೇಳಿ ಕೇಳಿ, ಅಂದರೆ ನಾನು ಇಲ್ಲಿ ಬೇಯಿಸ್ತಾ ಬೇಯಿಸ್ತಾ ಆಲ್ರೆಡಿ ಖಾಲಿ ಆಗ್ತಾನೇ ಇದೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳೋದನ್ನು ಮರಿಬೇಡಿ. ಒಂದು ಸಲ ಟ್ರೈ ಮಾಡಿ. ಹೀಗೆ ನಾವು ಎರಡು ಕಡೆಯೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದನ್ನು ಲೋ ಫ್ಲೇಮಲ್ಲಿ ಫ್ರೈ ಫ್ರೈ ಮಾಡಿ ಇದನ್ನು ಎತ್ತಿಟ್ಕೋಬೇಕು. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳೋದನ್ನು ಮರಿಬೇಡಿ. See you in the next video. Thank you.